ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೇನಪ್ಪ ಇವಳು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಬರೀ ಹೇಳ್ತಾಳೆ, ಇದೇನೋ ಬರೀತಾ ಇದ್ದಾಳಪ್ಪ ಅಂತ ಅಂದ್ಕೊಂಡ್ರ? ನಮ್ಮ ಅತ್ತೆ ಮಗಳಿಗೆ ನೋಟ್ಸ್ ಜಾಸ್ತಿ ಆಗಿತ್ತಂತೆ, ಹಾಗಾಗಿ ಅವಳು ನನಗೊಂದು ನೋಟ್ಸ್ ತಂದು ಕೊಟ್ಟಿದ್ದಾಳೆ ಬರ್ಕೊಡಿ ಅಂತ. ಹಾಗಾಗಿ ಬರ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿಲ್ಲಿ, ಓಯ್ ಎಲ್ಲೋಗಿದೆ? ತಿಂದಿ ಅರ್ಶಿಣಿ? ಏ ತಿನ್ನು, ಸ್ವಲ್ಪ ತಿನ್ನು. ಹುಳ ಹುಳ ಖುಷಿ, ಹುಳ ಅದು, ಖುಷಿ ಹುಳ ಅದು ತಿಂತೀಯಾ? ನಿನ್ನೆ ನೈಟ್ ಹಿಡ್ದಿರೋ ಮಳೆ ಯಪ್ಪ, 5 ನಿಮಿಷನೂ ಬಿಡುವು ಕೊಡ್ದಂಗೆ ಸುರಿತೈತೆ. ಅಷ್ಟೊಂದು ಮಳೆ ಬರ್ತೈತೆ ನೋಡಿ.
ಕುಡಿದ್ರೆ ಶಕ್ತಿ ಬಂದದ.
ಕುಡಿದ್ರೆ ಶಕ್ತಿ ಬರ್ತದ.
ಹೊಟ್ಟೆ ಒಳಗೆಲ್ಲ ಬೆಚ್ಚಗಾಯ್ತದೆ.
ಬೆಚ್ಚಗಾಗದೆ ಬೇಡ, ಸುಮ್ಮನೆ.
ಬೆಚ್ಚಗಾದರೆ ಬೇಡ.
ನಾನಿಲ್ಲಿ ರಾತ್ರಿ ಊಟಕ್ಕೆ ಅಲಸಂದಿ ಕಾಳಿನ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಚೆನ್ನಾಗಿ ತೊಳೆದಿರೋ ಅಲಸಂದಿ ಕಾಳನ್ನು ಬಿಸಿನೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಬೇಯಿಸೋದಕ್ಕೆ. ಅದ್ರ ಜೊತೆಗೆ ಟೊಮೆಟೊ ಕೂಡ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಈಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ತವ ಇಟ್ಟು ತವ ಮೇಲೆ ಮೆಣಸಿನ್ಕಾಯಿನ ಸುಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಾಂಬಾರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಕಾಯಿ, ಸುಟ್ಟಿರೋ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಬೇಯಿಸಿರೋ 2 ಟೊಮೊಟೊ ಹಾಕ್ಕೊಂಡು, ಬೇಯಿಸಿರೋ ಅಲಸಂದೆ ಕಾಳನ್ನು ಹಾಕ್ಕೊಂಡು ರುಬ್ಕೊಂಡು, ಸಾಂಬಾರು ಮತ್ತು ಕಾಳನ್ನು ಬೇರೆ ಮಾಡಿರೋದಕ್ಕೆ ಖಾರನ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು, ಉಪ್ಪು ಸಾಂಬಾರು ರೆಡಿ ಆಗುತ್ತೆ. ಈಗ ನೋಡಿ, ಈಗ ಸಾಂಬಾರು ಕುದಿ ಬರ್ತಿದೆ. ಈಗ ಸಾಂಬಾರು ರೆಡಿಯಾಗಿದೆ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದಿನ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಮೊದಲ ನೋಟಿಫಿಕೇಷನ್ ಬರುತ್ತೆ. Thank you for watching. Thank you.